ನಮಸ್ಕಾರ ವೀಕ್ಷಕರೇ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇದು Siri 2019 vlogsಇಂದ ಮಾತಾಡ್ತಿರೋದು. ನಾನು ನಮ್ಮನೆ ರೇಷನ್ ತರಿಸ್ದೆ, ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ತರಿಸಿದ್ದೀನಿ. ಅದನ್ನು ನಿಮ್ಮಲ್ಲಿ ಹಂಚ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಏನೇನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಮತ್ತು ನನ್ನ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು, ನೀವೆಲ್ಲ ಎಷ್ಟೆಷ್ಟು ತರಿಸಿದ್ರಿ, ಏನು ಮಾಡಬೇಕು ಅಂತ ಹೇಳಿ ಪ್ಲೀಸ್ ಬನ್ನಿ, ತೋರಿಸ್ತೀನಿ.
ನಮಸ್ಕಾರ ವೀಕ್ಷಕರಿಗೆ. ನಾವು ಅಂಗಡಿ ಸಾಮಾನು ತಂದ್ವಿ. ಇದೊಂದು ಎರಡು ಬಾದಾಮಿ ಮಿಕ್ಸ್ ತಂದಿದ್ದೀವಿ. ನೋಡೋಣ, ಒಂದೆರಡು ತಂದಿದ್ದೀವಿ ಸದ್ಯಕ್ಕೆ. ಚೆನ್ನಾಗಿದ್ರೆ ಮತ್ತೆ ಬೇರೆ ತಗೋತೀವಿ. ಇದು ಕೊತ್ತಂಬರಿ ಬೀಜ ಒಂದು 1/4 kg ತಂದಿದ್ದೀನಿ. ಸಾಂಬಾರು ಪುಡಿ ಮೊನ್ನೆ ಮಾಡಿದ್ನಲ್ಲ, ತಿಂಗಳು ನೋಡಿಬಿಟ್ಟು ಮತ್ತೆ ತಂದು 1/4 kg ಸಾಕು. ಒಂದು 1/4 kg ತಂದಿದ್ದೀವಿ. ಒಂದು ಅರ್ಧ kg ಅಷ್ಟು ಅವಲಕ್ಕಿ ತಂದಿದ್ದೀನಿ, ಮೀಡಿಯಮ್ ಅವಲಕ್ಕಿ. ನಾನು ಸ್ವಲ್ಪ ಸಾಮಾನು ತಗೊಂಬಂದೆ. 2 ಪ್ಯಾಕೆಟು ಬಾದಾಮಿ ಪ್ಯಾಕೆಟ್ ಸಣ್ಣದೊಂದು 10 ರೂಪಾಯಿ ನಾವು ಸಾಕು ಅಂತ ಸುಮ್ಮನಾದೆ. ಇದು ಅವಲಕ್ಕಿ ಒಂದು ಅರ್ಧ kg ಅವಲಕ್ಕಿ ಇದೆ, ಸಾಕು. ಕೊತ್ತಂಬರಿ ಬೀಜ 1/4 kg ಅಷ್ಟು ಕೊತ್ತಂಬರಿ ಬೀಜ ತಂದಿದ್ದೀನಿ, ಸಾಕು ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ತಂದುಕೊಳ್ಳೋದು ಹುಳ ಆಗುತ್ತೆ ಅಂತ ಹೇಳಿ ನಾನು ಜಾಸ್ತಿ ತರಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡ್ತಿರ್ತೀನಿ ನಾನು ಯಾವಾಗಲೂ. ಹಾಗಾಗಿ ಶಾವಿಗೆ ಫೆಂಟಾಸ್ಟೈಲ್ ಅಂತ ಇದೆ, ಸ್ಟೈಕ್ ಫೆಂಟಾಸ್ಟೈಕ್ ಅಂತ ಇದೆ, ಸ್ವಸ್ತಿಕ್ಕಿದು, ಸ್ವಸ್ತಿಕ್ ಕಂಪ್ನಿದು. ಕಡಲೆ. ಆಮೇಲೆ ಗುಡ್ ನೈಟ್ ಬೇಕು ನಮಗೆ, ಸೊಳ್ಳೆ ಜಾಸ್ತಿ ಅಂತ ಹೇಳ್ಬಿಟ್ಟು ಗುಡ್ ನೈಟ್ ತಂದೆ ಒಂದು ಲಿಕ್ವಿಡ್ಡು ಗುಡ್ ನೈಟ್. ಸೊಳ್ಳೆ ಇದ್ದರೆ ಮಲಗೋಕ್ಕೆ ಆಗಲ್ಲ. ಬೆಂಕಿಪಟ್ಟಣ, ಮ್ಯಾಚ್ ಬಾಕ್ಸ್, ದೀಪ ಹಚ್ಚೋಕ್ಕೆಲ್ಲ ಬೇಕಲ್ಲ. ಇದಂತೂ ರೋರಿಟ್, ಇದೆಂಥದ್ದು ಪೆನ್ನುಗಳು ತೊಗೊಂಡೆ 2 ಪೆನ್ನು. ಏನಾದರೂ ಬರೆಯೋಕ್ಕೆ ಪೆನ್ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ನಾನು ಕೆಲಸಕ್ಕೆ ಹೋಗ್ಬೇಕಾದ್ರೆ ಬೇಕಾದಷ್ಟು ಪೆನ್ ತರ್ತಾಯಿದ್ದೆ. ನಾವು MPM Mysuru paper ಮಿಲ್ಲಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಬೇಕಾದಷ್ಟು ಪೆನ್ ಸಿಗ್ತಾಯಿದ್ವು. ನಾನು ಕೆಲಸ ಬಿಟ್ಟು 4 ವರ್ಷ ಆಯ್ತಲ್ಲ, ಹಾಗಾಗಿ ಏನು ಪೆನ್ಗಳಿರಲಿಲ್ಲ ಮನೇಲಿ. ಪೆನ್ ಬೇಕು ಇಂಪಾರ್ಟೆಂಟು ಅಂತ ಪೆನ್ ತೊಗೊಬಂದಿದ್ದೀನಿ. 2 ಪ್ಯಾಕೆಟು ಸನ್ ಟೇಸ್ಟ್ ತಂದಿದ್ದೀವಿ ಸದ್ಯಕ್ಕೆ, ಸಾಕು. ನಾವು ಇಬ್ಬರೇ ಅಲ್ವಾ, ಬೇಕಾದರೆ ಆಮೇಲೆ ತಗೋತೀವಿ, ಸಾಕು 2 ಪ್ಯಾಕೆಟು.
ಉದ್ದಿನಬೇಳೆ ಅರ್ಧ ಕೆಜಿ, ಶೇಂಗಾ ಬೀಜ ಕಾಲು ಕೆಜಿ, ಕಡಲೆ ಹೆಸ್ರು ಕಾಳು ಕಾಲು ಕೆಜಿ, ಕಡಲೆಬೇಳೆ ಕಾಲು ಕೆಜಿ, ತೊಗರಿಬೇಳೆ ಅರ್ಧ ಕೆಜಿ, ಮನೇಲಿದೆ ಇನ್ನೊಂದು ಅರ್ಧ ಕೆಜಿ, ಹಂಗಾಗಿ ಕಡಿಮೆ ತಂದೆ. ಕಡಲೆ ಹಿಟ್ಟು ಕಾಲು ಕೆಜಿ, ಉಪ್ಪಿನ ಪ್ಯಾಕೆಟು 2 ಪ್ಯಾಕೆಟ್ ತಂದಿದ್ದೀವಿ, 2 ಪ್ಯಾಕೆಟ್ ಉಪ್ಪಿನ ಪ್ಯಾಕೆಟ್ ತಂದಿದ್ದೀವಿ, ಇರಲಿ ಅಂತ. 2 ಪ್ಯಾಕೆಟು ಬಳಸಲ್ಲ, ಇರಲಿ ಅಂತ. ಬೆಲ್ಲ, ನಾನು ಜಾಸ್ತಿ ಬೆಲ್ಲದ್ದು ಟೀ ಕಾಫಿ ಕುಡಿಯೋದು ಬೆಲ್ಲದ್ದು, ಹಂಗಾಗಿ 1 ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. 1 ಕೆಜಿ ಸಕ್ಕರೆ, ಶರ್ಬತ್ತು ಎಲ್ಲ ಮಾಡೋಕ್ಕೆ ಬೇಕಲ್ಲ, ಹಾಗಾಗಿ ಸಕ್ಕರೆ ತೊಗೊಂಡಿದ್ದೀನಿ. ಇದು ಸಾಂಬಾರು ಪುಡಿ ಪೌಡ್ರು ತೊಗೊಂಡಿದ್ದೀನಿ, ಇರಲಿ ಅಂತ. ನೋಡೋಣ, ಒಂದೊಂದು ಟೈಮ್ ಈ ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡೋಕ್ಕೋಸ್ಕರ ತೊಗೊಂಡಿದ್ದೀನಿ. ಎಲ್ಲ 1200 ರೂಪಾಯಿ ದುಡ್ಡಾಯಿತು. ಇನ್ನೊಂದು ಯಾವುದೋ ಒಂದು 2-3 ಇದ್ವು, ಅದು ಹಾಕಿದ್ದೀನಿ. ಸಾಂಬಾರು ಪುಡಿ, ಬಿಸಿಬೇಳೆಬಾತ್ ಪುಡಿ ಒಂದು 2 ಪ್ಯಾಕೆಟ್ ತೊಗೊಂಡಿದ್ದೀವಿ. ನಮ್ಮ ಹುಡುಗ ಅವನೇನೋ ತೊಗೊಂಡ ಸಾಮಾನು, ಅವನಿಗೇನೋ ಬೇಕಾಗಿರೋವು. Thanks, ಧನ್ಯವಾದಗಳು ವೀಕ್ಷಕರೇ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.
ಇಷ್ಟು ಸಾಮಾನಾಯಿತು ವೀಕ್ಷಕರೇ. ನೋಡಿರಿ, ಇಷ್ಟು ತನಕ ತೋರಿಸಿದ್ನಲ್ಲ ಇದೇ ಸಾಮಾನುಗಳು. ರೇಷನ್ನ ಅಂಗಡೀಲಿ ತಂದಿರೋವು. ಸದ್ಯಕ್ಕೆ ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪ ತರಿಸ್ಕೊಂಡೆ, ಸುಮ್ಮನೆ ವೇಸ್ಟ್ ಆಗ್ತವೆ. ನಮ್ಮ ಮಗ ಊಟ ಮಾಡೋದೇ ಒಂದು ಟೈಮು, ಬೆಳಗ್ಗೆ ಒಂದು ಸ್ವಲ್ಪ ತಿಂಡಿ ತಿಂದು ಹೋಗ್ತಾನೆ, ಸ್ವಲ್ಪ ಒಂದೊಂದು ಸಲ ತಿನ್ನಲ್ಲ, ಸಂಜೆ ಟೈಮು ಬಂದು ಊಟ ಮಾಡ್ತಾನೆ ಅಷ್ಟೇ. ಮಧ್ಯಾಹ್ನ ಊಟ ಅವ್ನು ಹೊರಗಡೆನೇ ಊಟ ಮಾಡ್ಕೊತಾನೆ. ಹಂಗಾಗಿ ಜಾಸ್ತಿ ಸಾಮಾನು ತರಿಸಲ್ಲ. ಮತ್ತು ಮನೇಲಿ ಅಷ್ಟು ಸಾಮಾನಿದೆ, ಎಲ್ಲ ಉಳ್ತೋಗುತ್ತೆ ಅಂತ ಬಿಟ್ಟು ಸ್ವಲ್ಪ ಸ್ವಲ್ಪ ತಂದಿದ್ದೀನಿ. ಮನೇಲಿ ಇನ್ನೂ ಸಾಮಾನು ಬೇಕಾದಷ್ಟಿದೆ, ರೇಷನೆಲ್ಲ ಸಾಕು ಅಂತ ಬಿಟ್ಟಿದ್ದೀನಿ. ಧನ್ಯವಾದಗಳು ನನ್ನ ವೀಕ್ಷಕರಿಗೆಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರೂ. ಧನ್ಯವಾದಗಳು.